Sandalwood box office Sultan Darshan ಜನ್ಮದಿನಕ್ಕೆ ಹೆಚ್ಚು ಕಡಿಮೆ ಒಂಬತ್ತು ಸಿನಿಮಾಗಳು ಅನೌನ್ಸ್ ಆಗಿವೆ ಅಂತ ಭಾರಿ ಸುದ್ದಿ ಆಗ್ತಾ ಇದೆ. ಅಧಿಕೃತ ಲೆಕ್ಕದಲ್ಲಿ ಇರೋದು ಮೂರು ಮಾತ್ರ, ಇನ್ನು ಆರು ಸಿನಿಮಾಗಳು ಸಹ ಬರೋದು ಗ್ಯಾರಂಟಿ ಅಂತ ಆಗಿದೆ. ಅಧಿಕೃತ ಸಿನಿಮಾಗಳ ಪಟ್ಟಿಯಲ್ಲಿ ಮೊದಲನೆಯದು ಡೆವಿಲ್ ಸಿನಿಮಾ. ಇದು ಈಗಾಗಲೇ ಶುರು ಆಗಿದೆ, ಮುಹೂರ್ತ ಕೂಡ ಆಗಿದೆ. ದರ್ಶನ್ ಜನ್ಮದಿನ ವೇಳೆಯೇ ಚಿತ್ರದ ಮೊದಲ ಟೀಸರ್ ಹೊರಬಂದಿದೆ. ದರ್ಶನ್ ತಮ್ಮ ಮುಂದಿನ ಚಿತ್ರದಲ್ಲಿ ಡೆವಿಲ್ the hero ಆಗಿಯೇ ಕಾಣಿಸಿಕೊಳ್ತಿದ್ದಾರೆ. ಈ ಮೂಲಕ ತಮ್ಮ ಅಭಿಮಾನಿಗಳಿಗೆ ಹೊಸ ರೀತಿಯ ಫೀಲ್ ಕೊಡಲು ಸಜ್ಜಾಗ್ತಿದ್ದಾರೆ. ಇನ್ನೇನು ಸಿನಿಮಾದ ಶೂಟಿಂಗ್ ಕೂಡ ಶುರು ಆಗುತ್ತೆ ಅಂತಾಲೆ ಹೇಳ್ಬಹುದು. ಮತ್ತೊಂದು ಸಿನಿಮಾ ಡೈರೆಕ್ಟರ್ ಜೋಗಿ ಪ್ರೇಮ್ ನಿರ್ದೇಶನದಲ್ಲಿ ಬರುತ್ತೆ. ಹನುಮಂತನ ಕಥೆಯ ಛಾಯೆ ಹೊಂದಿರೋ ಸಾಧ್ಯತೆ ಇದೆ. ದರ್ಶನ್ ಬಹಳ ವರ್ಷಗಳ ಬಳಿಕ ಜೋಗಿ ಪ್ರೇಮ್ ಜೊತೆಗೆ ಸಿನಿಮಾ ಮಾಡ್ತಿದ್ದಾರೆ. ಕರಿಯ ಆದ್ಮೇಲೆ ಇವರ ಕಾಂಬಿನೇಷನ್ ನಲ್ಲಿ ಬೇರೆ ಯಾವುದೇ ಸಿನಿಮಾ ಬಂದಿಲ್ಲ. ಇದೀಗ ಈ ಜೋಡಿ ಕೆವಿಎನ್ ಪ್ರೊಡಕ್ಷನ್ ಹೌಸ್ ನ ಚಿತ್ರ ಮಾಡ್ತಿದ್ದಾರೆ. ಇನ್ನು ಮೂರನೇ ಸಿನಿಮಾ ತರುಣ್ ಸುಧೀರ್ ನಿರ್ದೇಶನ ಮಾಡ್ತಾರೆ. ಸಿಂಧೂರ ಲಕ್ಷ್ಮಣ ಅನ್ನೋದು ಖಚಿತವಾಗಿದೆ. ದರ್ಶನ್ ತಮ್ಮ ಚಿತ್ರ ಜೀವನದಲ್ಲಿ ಮೂರನೇ ಸಲ ತರುಣ್ ಸುಧೀರ್ ಸಿನಿಮಾ ಒಪ್ಪಿದ್ದಾರೆ. ರಾಬರ್ಟ್, ಕಾಟೇರ ಇವೆರಡು ಸಿನಿಮಾ ಆದ್ಮೇಲೆ ಇದೀಗ ಸಿಂಧೂರ ಲಕ್ಷ್ಮಣನ ಕಥೆಯ ಚಿತ್ರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಯಜಮಾನ, ಕ್ರಾಂತಿ ಚಿತ್ರದ ನಿರ್ಮಾಪಕಿ ಶೈಲಜಾ ನಾಗ್ ಅವರೇ ನಿರ್ಮಾಣ ಮಾಡ್ತಿದ್ದಾರೆ. ಇದರ ಜೊತೆಗೆ ಇನ್ನು ಆರು ಸಿನಿಮಾ ಅನೌನ್ಸ್ ಆಗಿವೆ. ಅದನ್ನ ಇನ್ನು ದರ್ಶನ್ ಬಳಗವೇ ಅಧಿಕೃತಗೊಳಿಸಿಲ್ಲ. ಸೆಟ್ಟೇರಿದ್ಮೇಲೆ ಗೊತ್ತಾಗುತ್ತೆ.